ಯಾವುದೇ ಪ್ರಾಬ್ಲಮ್ ಇರಲಿ, ಉಷ್ಣ ಜಾಸ್ತಿ ಆದಾಗ ಕಾಡುವಂತಹ ಯಾವುದೇ ಸಮಸ್ಯೆ ಇರಲಿ, ಎಲ್ಲದಕ್ಕೂ ಇದು ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಇವಾಗ ಹೊರಗಡೆ ತುಂಬಾ ಬಿಸಿಲಿದೆ ಅಲ್ವಾ? ಸೊ ಈ ಥರ ತುಂಬ ಬಿಸಿಲಿದ್ದಾಗ ಏನಾಗುತ್ತೆ, ನಾರ್ಮಲ್ ಆಗಿ ಎಲ್ರಿಗೂ ಕಾಡುವಂತಹ ಸಮಸ್ಯೆ ದೇಹದ ಉಷ್ಣತೆ ಜಾಸ್ತಿ ಆಗೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ದೇಹದ ಉಷ್ಣತೆನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಸಿಂಪಲ್ ಮ್ಯಾಜಿಕಲ್ ಡ್ರಿಂಕನ್ನು ಹೇಳ್ತಾ ಇದ್ದೀನಿ. ಅದು ಯಾವುದು ಹೇಗೆ ಮಾಡೋದು ಅಂತ ತಿಳ್ಕೊಬೇಕಂತ ಹೇಳಿದರೆ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಮನೆಮದ್ದು ಮಾಡೋದಕ್ಕೆ ನಾನು ಫಸ್ಟಿಗೆ ಒಂದು 100 ml ಆಗುವಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಇವಾಗ ಬಿಸಿಗಿಟ್ಕೊಳ್ತಾ ಇದ್ದೀನಿ. ಇವಾಗ ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಒಂದು ಚಮಚ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದನ್ನ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಇವಾಗ ಬೆಲ್ಲ ಆಲ್ಮೋಸ್ಟ್ ಕರಗಿದೆ. ಬೆಲ್ಲ ಸರಿಯಾಗಿ ಕರಗಿದ ಮೇಲೆ ನಾವಿದಕ್ಕೆ ಬಾರ್ಲಿ ಪೌಡರ್ನ ಹಾಕ್ಕೊಳ್ಬೇಕು. 1 ಟೀ ಸ್ಪೂನ್ ಆಗುವಷ್ಟು ಬಾರ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾರ್ಲಿ ತುಂಬಾ ಒಳ್ಳೆಯದು ಉಷ್ಣ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಇದನ್ನು ಪೌಡರ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ, ಇನ್ಸ್ಟೆಂಟಾಗಿ ನಾವು ಮಾಡ್ಕೊಳ್ಬಹುದು ಬಾರ್ಲಿ ನೀರನ್ನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಕುದಿಸ್ಬೇಕು ಇದನ್ನು ಒಂದು 5 ನಿಮಿಷ ಹೊತ್ತು. ನಮಗೆ ನಾರ್ಮಲಾಗಿ ಉಷ್ಣ ಆದಾಗ ಏನಾಗುತ್ತೆ, ತುಂಬ ಜನಕ್ಕೆ ಕಾಡುವಂಥ ಸಮಸ್ಯೆ ಅಂತ ಹೇಳಿದರೆ ಬಾಯಿ ಹುಣ್ಣಾಗೋದು, ಗಂಟ್ಲಲ್ಲಿ ಹುಣ್ಣಾಗೋದು, ಹಾಗೆಯೇ ತುಂಬ ಸುಸ್ತು, ನಿಶಕ್ತಿ, ತಲೆನೋವು, ಹಾಗೆಯೇ ಇನ್ನು ಕೆಲವರಿಗೆ ಉರಿ ಶೀತ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಯಲ್ಲಿ ಜ್ವರ ಕೂಡ ಬರೋಕ್ಕೆ ಶುರು ಆಗುತ್ತೆ. ಇನ್ನು ಅಜೀರ್ಣ ಸಮಸ್ಯೆ ಎಲ್ಲ ಕೂಡ ಇರುತ್ತೆ ಅಲ್ವಾ, ಕೆಲವೊಬ್ಬರಿಗೆ ಎದೆ ಉರಿ ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಯಾವುದೇ ಪ್ರಾಬ್ಲಮ್ ಇರಲಿ, ಉಷ್ಣ ಜಾಸ್ತಿ ಆದಾಗ ಕಾಡುವಂತಹ ಯಾವುದೇ ಸಮಸ್ಯೆ ಇರಲಿ, ಎಲ್ಲದಕ್ಕೂ ಇದು ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಬಾರ್ಲಿ ನಮ್ಮ ದೇಹಕ್ಕೆ ಶಕ್ತಿನೂ ಕೊಡುತ್ತೆ, ದೇಹವನ್ನು ತಂಪು ಕೂಡ ಮಾಡುತ್ತೆ, ಹಾಗೆಯೇ ಜೀರ್ಣದ ಸಮಸ್ಯೆ ಇದ್ದರೆ ಕೂಡ ದೂರ ಆಗುತ್ತೆ. ಹಾಗಾಗಿ ನಾವು ಇದನ್ನು ಯೂಸ್ ಮಾಡಬಹುದು ನಾರ್ಮಲಾಗಿ ಬೇಸಿಗೆಗಾಲದಲ್ಲಿ. ಇದಕ್ಕೆ ಇವಾಗ ನಾನು ಒಂದು 50 ml ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಇವಾಗ ಒಂದ್ಸರಿ ಕುದಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಇದಿಷ್ಟು ಕುದಿ ಬಂದರೆ ಸಾಕು. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಯಾವುದೇ ಕಾರಣಕ್ಕೂ ಸೋಸೋಕೆ ಹೋಗಬೇಡಿ. ಅಲ್ಲಿ ತಳದಲ್ಲಿ ಬಾರ್ಲಿ ಇರುತ್ತೆ, ಅದನ್ನು ಕೂಡ ನಾವು ಕುಡಿಬೇಕಾಗತ್ತೆ. ಸೊ ಈ ಥರ ಉಳ್ಕೊಂಡಿರುತ್ತೆ ನೋಡಿ. ಇದನ್ನು ಕೂಡ ನಾವು ತಿಂದರೆ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆಲ್ಲ ಆದರೆ ಮಕ್ಕಳು ಬಾಯಿಗೆ ಸಿಕ್ಕಿದ್ರೆ ಇಷ್ಟಪಡಲ್ಲ ಅನ್ನೋ ಥರ ಇದ್ದರೆ ಮಕ್ಕಳಿಗೆ ನೀವು ಸೋಸಿ ಕೊಡ್ಬೋದು. ಮಕ್ಕಳಿಗೆ ಕೂಡ ಕೊಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ, ಇದು ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತಿನ ಈ ಹೆಲ್ದಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.